ಹಲೋ ಮಕ್ಕಳೇ, ನಾನಿವತ್ತು ನಿಮಗೊಂದು ಆಟ ಆಡಿಸ್ತೀನಿ, ಆಡ್ತೀರಾ? ಆಟದ ಹೆಸರೇನೆಂದ್ರೆ ಕೋತಿಯನ್ನ ಎಚ್ಚರಿಸಬೇಡಿ. ಏನ್ ಆಟದ ಹೆಸರು? ಇಲ್ಲೊಂದು ಕೋತಿ ಇದೆ ನೋಡಿ, ಯಾರು ಕೋತಿ? ಮಹೇಶ್. ಆ ಕೋತಿ ಈಗ ಅಲ್ಲಿ ಮಲ್ಕೊಂಡಿರುತ್ತೆ. ನಿಮ್ ಕೈಲಿ ಒಂದು ಗಂಟೆ ಕೊಟ್ಟಿದ್ದೀನಲ್ಲ ಡಿಕ್ಕು, ಗಂಟೆ ತೋರಿಸು. ಹಾ, ಆ ಗಂಟೆ ನೀವೇನ್ ಮಾಡಬೇಕು? ಒಬ್ಬರಿಂದ ಒಬ್ಬರಿಗೆ ನೀವು ಪಾಸ್ ಮಾಡಬೇಕು, ಓಕೆನಾ? ಪಾಸ್ ಮಾಡೋವಾಗ ಗಂಟೆ ಶಬ್ದ ಮಾಡಬಾರ್ದು. ಯಾರ್ದಾದ್ರೂ ಗಂಟೆ ಶಬ್ದ ಮಾಡಿದ್ರೆ ಅವ್ರೇನಾಗುತ್ತೆ ಅವಾಗ? ಅವ್ರು ಔಟ್ ಆಗ್ತಾರೆ. ಆಗ ಕೋತಿಗೆ ಎಚ್ಚರ ಆಗುತ್ತೆ. ಕೋತಿ ಬಂದು ನಿಮ್ಮ ಜಾಗದಲ್ಲಿ ಕೂರುತ್ತೆ, ನೀವು ಹೋಗಿ ಕೋತಿ ಆಗ್ತೀರ, ಓಕೆನಾ? ಗೊತ್ತಾಯ್ತಾ ಎಲ್ಲ ರೂಲ್ಸು? ರೆಡಿ, ಆಡೋಣವಾ? ಓಕೆ, ಕೋತಿ ಈಗ ಯಾರು? ಮಹೇಶ್. ಮಲ್ಕೋ ಕೋತಿ, ಸರಿ ಸರಿಯಾಗಿ ಮಲ್ಕೋ. ಹಾಂ, ಡಿಕ್ಕು, ಗಂಟೆ ಪಾಸ್ ಮಾಡು. ಅಯ್ಯಯ್ಯೋ, ಕೋತಿಗೆ ಎಚ್ಚರ ಆಗೋಯ್ತು. ಶೈಲಜಾ ಔಟ್, ಹೋಗು. ಕೋತಿ, ನೀನ್ ಬಂದು ಆ ಜಾಗದಲ್ಲಿ ಕುತ್ಕೋ. ಹಾಂ, ಗುಡ್. ಈಗ ಶೈಲಜಾ. ಹಾಂ, ಪಾಸ್ ಮಾಡಮ್ಮ ನಂದಿನಿ. ಅಯ್ಯೋ, ಡಿಕ್ಕು ಔಟ್. ಕೊಡು, ಬಂದು ಮಲ್ಕೋ ಕೋತಿ, ಔಟ್. ಹಾಂ, ನೆಕ್ಸ್ಟ್. ಔಟ್, ಔಟ್, ಹೋಗು. ಅಯ್ಯೋ, ಯಾರು ಔಟು? ನಂದಿನಿ ಅಲ್ಲ, ನಂದಿನಿ ಅಲ್ಲ, ಶಿವಾನಿ. ಹಾ. ಏಯ್, ಈ ಕೋತಿನ ಎಚ್ಚರ ಮಾಡಬೇಡ್ರೋ. ಅಯ್ಯೋ, ದಿಕ್ಕು ಔಟ್, ಬಾ. ಹಾ, ಪಾಸ್ ಮಾಡಿ. ಯಾರು? ಗೌತಮ್ ಔಟ್. ಆಟ ಇದು. ಈ ಆಟದ ಹೆಸರು ಏನಿತ್ತು? ಎಚ್ಚರಿಸಬೇಡಿ. ಚೆನ್ನಾಗಿದೆಯಲ್ಲ? ಎಲ್ಲರೂ ಒಂದ್ಸಲ ಕ್ಲಾಪ್ ಮಾಡಿ ಜೋರಾಗಿ.